ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ಕಾಡಿಗೆ ಹೋಗಿದ್ದಾಯ್ತು. ಶಿರ್ಡಿ ಸಾಹೇಬಲ್ಲಿ ರಾಮಾಚಾರಿ ತಂಡ ಓಂ ಸಾಯಿ ಪ್ರಕಾಶ್ ಅವರು ಬಾಬಾ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಈ ಕಡೆ ರಾಮಾಚಾರ್ಯ ಪ್ರಾಣಕ್ಕೆ ವಿಶ್ವ ಪ್ರಾಶನವಾಗಿದೆ. ಹಾಗಾದರೆ ಏನಾಗ್ತದೆ ಇದು ಎಲ್ಲವನ್ನೇ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿಡಿ. ಪೂರ್ಣಿಮೆಯ ಒಂದು ಹೊಸ ವಿಶೇಷ ಸಂಚಿಕೆ ಹೇಗಿತ್ತು ಅನ್ನೋದನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರಾಮಾಚಾರಿ ಚಾರು ಮನೆಯವರು ಎಲ್ಲರೂ ಕೂಡ ಇದ್ದಾರೆ. ಅದಕ್ಕೆ ಊರಿನವರು ಬರ್ತಾರೆ. ಊರಿನವರು ಬಂದಿದ್ದ ಪೂರ್ಣಿಮೆ ದಿನದಂದು ಒಂದು ವಿಶೇಷ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಆದರೆ ದಯವಿಟ್ಟು ಕ್ಷಮಿಸ್ಬಿಡಿ, ಅದಕ್ಕೆ ನೀವು ಪ ಪುರೋಹಿತರಾಗ್ತಿಲ್ಲ ಅಂತ ಹೇಳ್ತಾರೆ. ಇದರಿಂದಾಗಿ ಎಲ್ರಿಗೂ ಕೂಡ ತುಂಬ ಬೇಜಾರಾಗುತ್ತೆ. ನಾರಾಯಣಾಚಾರ್ಗಳು ಯಾಕೆ ಏನು ಅಂತ ಹೇಳಿದಾಗ ಯಾಕೆ ಏನು ಅಂತ ಪ್ರಶ್ನೆ ಮಾಡ್ತಿದ್ರು ಅಲ್ವಾ, ನೀವು ಕೂಡ ಅದಕ್ಕೆ ಮೂಲ ಸ್ಥಾನದಿಂದ ತೀರ್ಥ ತಗೊಂಡ್ಕೊಂಡು ಬರಬೇಕು, ಆದರೆ ನೀವು ಕೂಡ ಹೋಗಿ ಕೈ ಚೆಲ್ಲಿದ್ರಿ, ನಿಮ್ಮಿಂದ ಕೂಡ ಆಗಲಿಲ್ಲ ಅಂದಮೇಲೆ ನಾವೆಲ್ಲ ಕೂಡ ನೀವು ಬೇಡ ಅಂತ ಡಿಸೈಡ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ತದನಂತರ ರಾಮಾಚಾರಿ, ನೀವು ಪೂಜೆಗೆ ಎಲ್ಲ ರೀತಿಯ ಸಿದ್ಧತೆ ಮಾಡ್ಕೊಳ್ಳಿ, ನನ್ನ ಅಪ್ಪಂಗೆ ಯಾವುದೇ ರೀತಿ ಈ ರೀತಿ ಕಳಂಕ ಬರ್ಕೂಡ್ದು, ನನ್ನಪ್ಪ ಪೂಜೆ ಮಾಡಬೇಕು, ನಾನು ಹೋಗಿ ತೀರ್ಥ ತೆಗೆದುಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ನಿಜವಾಗ್ಲೂ ನಾ ಅದಕ್ಕೆ ಹೋಗೋದು ಅಷ್ಟು ಸುಲಭ ಅಲ್ಲ. ಸಿದ್ರ ಬೆಟ್ಟಕ್ಕೆ ಹೋದವರು ಹಾಗೆ ವಾಪಸ್ ಬಂದಿಲ್ಲ, ತುಂಬ ತೊಂದರೆ ಆಗಬಹುದು, ಪ್ರಾಣಕ್ಕೂ ಅಪಾಯ ಆಗಬಹುದು ಅಂದಾಗ ನೀವೇನು ಯೋಚನೆ ಮಾಡಬೇಡಿ, ನಾನು ಹೋಗಿ ಆ ಒಂದು ತೀರ್ಥನ ತೆಗೆದುಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಸರಿ ಅಂತ ಎಲ್ಲರೂ ಕೂಡ ಖುಷಿಯಿಂದ ಹೋಗ್ತಾರೆ. ಜೊತೆಗೆ ತೆಗೆದುಕೊಂಡು ಬರಲೇಬೇಕಾಗತ್ತೆ, ಇಲ್ಲಾಂದ್ರೆ ನಿಮ್ಮನ್ನ ಪುರೋಹಿತ ಜಾಗದಿಂದ ತೆಗೆದು ಹಾಕ್ಬೇಕಾಗತ್ತೆ ಅಂತ ಹೇಳ್ತಾರೆ. ನಂತರ ಮನೇಲಿ ಎಲ್ಲರೂ ಕೂಡ ಹೋಗ್ಲೇಬೇಕಪ್ಪ ಅಂತ ಹೇಳಿದಾಗ ಖಂಡಿತ ಅಪ್ಪ ಪೂಜೆ ಮಾಡೋದು ನಿಲ್ಬಾರ್ದು ಅಂದಮೇಲೆ ಹೋಗ್ಲೇಬೇಕಲ್ವ, ಮಗನಾಗಿ ನಾನು ಮಾಡೇ ಮಾಡ್ತೀನಿ, ತೆಗೆದುಕೊಂಡು ಬರ್ತೀನಿ, ನನ್ನ ಅಪ್ಪನ ಸ್ಥಾನನ ಉಳಿಸ್ತೀನಿ ಅಂತ ರಾಮಾಚಾರಿ ಹೇಳ್ತಾರೆ. ನಂತರ ಎಲ್ಲರ ಆಶೀರ್ವಾದ ತಗೊಂಡು ಇಲ್ಲಿ ರಾಮಾಚಾರಿ ಸತ್ರ ಬೆಟ್ಟಕ್ಕೆ ಹೋಗ್ತಿದ್ದಾರೆ. ಇಲ್ಲಿ ಅಲ್ಲಿ ತನಕ ಏನು ಅನ್ನಿಸ್ತಾ ಇದ್ದದ್ದು ಚಾರುಗೆ ಈಗ ಆತಂಕ ಆಗ್ತದ, ಏನಾಗತ್ತೆ, ಯಾಕೆ ರಾತ್ರಿ ಎಲ್ಲ ಚೆನ್ನಾಗೇ ಇತ್ತಲ್ಲ, ಇವಾಗ ಯಾಕೆ ಈ ರೀತಿ ಅನ್ನಿಸ್ತದೆ ಅಂತ ಮನ್ಸೆಲ್ಲ ಕಾತ್ರದಿಂದ ಕಳ್ವಳಗೊಳ್ತದೆ. ನಂತರ ದೇವ್ರ ಮುಂದೆ ನಿಂತು, ದೇವ್ರೆ ನನ್ನ ಗಂಡ ಸಿದ್ರ ಬೆಟ್ಟಕ್ಕೆ ಹೋಗಿದ್ದಾರೆ, ಅಲ್ಲಿಗೆ ಹೋದವರು ಎಲ್ಲರೂ ವಾಪಸ್ ಬಂದಿಲ್ವಂತೆ, ಹೋಗಿ ತರುವುದು ತುಂಬಾನೇ ಕಷ್ಟ ಅಂತ, ದಯವಿಟ್ಟು ನನ್ನ ಗಂಡಂಗೆ ಏನೂ ಕೂಡ ತೊಂದರೆ ಮಾಡಬೇಡ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾಳೆ. ಅದರ ಜೊತೆಗೆ ಈ ಕಡೆ ವೈಶ್ವಕ ಮಾನ್ಯತಾ ಹತ್ರ ಹೋಗಿ ಕಾಲ್ ಮಾಡಿ ಸಿದ್ರ ಬೆಟ್ಟಕ್ಕೆ ರಾಮಾಚಾರಿ ಹೋಗ್ತಿದ್ದಾನೆ ಅಂದಾಗ, ಹೌದಾ, ಹಾಗಿದ್ರೆ ಅಲ್ಲೇ ಅವನಿಗೆ ಯಮನ ಕಳಿಸ್ತೀನಿ, ಅವನು ಅಲ್ಲೇ ವಾಪಸ್ಸು ಮನೆಗೆ ಬರ್ಕೂಡ್ದು, ಆ ರೀತಿ ಅವ್ನ ಜೀವ ಬಿಡಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿ ಸುಪಾರಿ ಕೊಡ್ತಾರೆ ಒಬ್ಬ ವ್ಯಕ್ತಿಗೆ. ಸುಪಾರಿ ಕೊಡ್ತಿದ್ದಾಗೆ ವ್ಯಕ್ತಿ ಕಾಡಿಗೆ ಹೋಗಿ ಮುಗಿಸೋದಾಗಿ ಕೂಡ ಹೇಳ್ತಾರೆ. ಈ ಕಡೆ ರಾಮಾಚಾರಿ ಮುರಾರಿ ಜೊತೆ ಬೆಟ್ಟಕ್ಕೆ ಬಂದಿದ್ರೆ ಈ ಕಡೆ ಚಾರು ದೇವಸ್ಥಾನಕ್ಕೆ ಹೊರಡ್ತಿದ್ದಾಳೆ. Because ಅವಳ ಮನಸ್ಸು ಆತಂಕದಲ್ಲಿರುವುದರಿಂದಾಗಿ ದೇವರ ದರ್ಶನ ಮಾಡೋಣ ಅಂತ ಅನ್ಕೊಂಡಿದ್ದೆ. ದೇವಸ್ಥಾನಕ್ಕೆ ಹೋಗ್ತಿದ್ರೆ ಎಲ್ಗಮ್ಮ ಹೋಗ್ತಿದ್ಯಾ ಅಂತ ಜಾನಕಿ ಅವ್ರು ಕೇಳಿದಾಗ ದೇವರ ಸನ್ನಿಧಿಗೆ ಹೋಗ್ತಿದ್ದೀನಿ ಅಂದಾಗ ನಾವೆಲ್ಲರೂ ಕೂಡ ಬರ್ತಿದ್ದೇವಲ್ವ, ಜೊತೆಲೇ ಹೋಗೋಣ ಅಂದಾಗ ನನ್ನ ಮನ್ಸು ಯಾಕೋ ಸರಿ ಇಲ್ಲ ಅತ್ತೆ, ನಾನು ಹೋಗಿರ್ತೀನಿ, ನೀವು ಬನ್ನಿ ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗ್ತಾಳೆ ಚಾರು. ಅದೇ ಶಿರ್ಡಿ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿದ್ದಾಗಿದೆ. ದೇವ್ರ ಮುಂದೆ ಪ್ರಾರ್ಥನೆ ಮಾಡ್ತಿದ್ದಾಳೆ. ಆದ್ರೆ ಇಲ್ಲಿ ಸಾಯಿಬಾಬಾ ಪ್ರತ್ಯಕ್ಷರಾಗ್ತಾರೆ. ಸಾಯಿ ಓಂ ಸಾಯಿಪ್ರಕಾಶ್ ಅವರು ಬಾಬಾಗೆ ಎಂಟ್ರಿ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ದೇವ್ರ ಹತ್ರ ಬೇಡ್ಕೋತಾ ಇದ್ರೆ, ನೋಡಮ್ಮ, ನೀನು ಈ ರೀತಿ ಬೇಡ್ಕೊಂಡ್ರೆ ಏನೂ ಆಗೋದಿಲ್ಲ, ಸತ್ರ ಒಂದು ಬೆಟ್ಟದಲ್ಲಿ ನಿನ್ನ ಗಂಡಂಗೆ ಆತಂಕ ಇದೆ, ಜೀವಕ್ಕೆ ಅಪಾಯ ಇದೆ, ಹೋಗಿ ನೀನು ನಿನ್ನ ಗಂಡನ ಪ್ರಾಣನ ಉಳಿಸ್ಕೊ ಅಂತ ಹೇಳಿ ಚಾರುಗೆ ಎಚ್ಚರಿಕೆ ಕೊಡ್ತಾರೆ. ನಂತರ ನೀವು ಯಾರು ಅಂದಾಗ ಹೆಸರಿಲ್ದ ಫಕೀರ ಅಂತ ಹೇಳ್ತಾರೆ. ಅದರ ತದನಂತರ ಇಲ್ಲಿ ಮುರಾರಿ ಮತ್ತೆ ರಾಮಾಚಾರಿ ಇಬ್ರು ಕೂಡ ಬೆಟ್ಟಕ್ಕೆ ಹೋಗ್ಬೇಕು. ಬಟ್ ಬೆಟ್ಟದ ಕೆಳಗಡೆನೆ ಯಾವುದೇ ದಾರಿ ಇಲ್ಲದೆ ಗಾಡಿನ ನಿಲ್ಲಿಸ್ಬೇಕಾಗತ್ತೆ. ನಂತರ ಮುರಾರಿ ಕೂಡ ರಾಮಾಚಾರಿ ಜೊತೆ ಬೆಟ್ಟನ ಹತ್ಕೊಂಡು ಹೋಗಿ ಆ ಒಂದು ತೀರ್ಥನ ತರಲಿಕ್ಕೆ ಹೋಗ್ತಿದ್ದಾರೆ. ತೀರ್ಥನ ತೆಗೆದುಕೊಂಡು ಬರ್ಬೇಕಾದ್ರೆ ಯಾವುದೇ ರೀತಿಲಿ ಕೆಳಗಡೆ ಕೂಡ ತೀರ್ಥನ ಇಡಬಾರ್ದಾಗಿದೆ. ನಂತರ ಇಲ್ಲಿ ರಾಮಾಚಾರಿ ಮತ್ತೆ ಮುರಾರಿ ಹೋಗ್ತಿದ್ರೆ ಆಲ್ರೆಡಿ ಮಾನ್ಯತಾ ಬಿಟ್ಟಿರೋ ರೌಡಿ ಅಲ್ಲಿಗೆ ಬಂದದ್ದಾಗಿದೆ. ಜೊತೆಗೆ ಅವರ ಕೈಯಲ್ಲಿ ಒಂದು ಬಾಣ ಇದೆ. ಆ ಬಾಣಕ್ಕೆ ವಿಷನ ಪ್ರಾಶನ ಮಾಡಿದ್ದೆ, ಅದನ್ನ ಪ್ರಯೋಗ ಮಾಡಿದ್ರೆ ಮೈಯಲ್ಲೆಲ್ಲ ವಿಷ ಹರಡ್ಬಿಡುತ್ತೆ. ಒಮ್ಮೆಲೆ ಅವರು ತೀರ್ತ್ಕೊಂಡ್ಬಿಡ್ತಾರೆ. ಅವ್ರ ಜೊತೆ ಒಬ್ಬ ಸಹಚರ ಕೂಡ ಇದ್ದಾನೆ. ಅವ್ನಿಗೆ ಏನಿದು ಅಂತ ಕೇಳ್ತಿದ್ದಾಗೆ ಒಂದು ಮರದ ಮೇಲೆ ಅದನ್ನ ಪ್ರಯೋಗ ಮಾಡ್ತಿದ್ದಾಗೆ ಇಡೀ ಮರನೇ ನೀಲಿ ಕಟ್ಬಿಡುತ್ತೆ. ಅದನ್ನ ನೋಡಿ ಏನಾಗೋಯ್ತು ಅಂದಾಗ, ಹೌದು, ಇಷ್ಟು ಬೇಗ ಪ್ರಭಾವಗೊಳ್ಳುತ್ತೆ, ಇದೇನಾದ್ರೂ ಆ ವ್ಯಕ್ತಿ ಬಂದಿರೋ ರಾಮಾಚಾರಿ ಮೇಲೆ ಬಿದ್ದರೆ ಅವನು ಕೂಡ ಅಲ್ಲೇ ಮುಳುಗ್ ಹೋಗ್ಬಿಡ್ತಾನೆ. ಇದು ಅವನಿಗೆ ಬೀಳ್ಬೇಕು ಅಂದ್ರೆ ನೀವು ಅವನ್ನ ಹೋಗ್ಬಿಟ್ಟು ಕೆಳಗಡೆ ಹಳ್ಳಕ್ಕೆ ತಳ್ಳಿಬಿಡು ಅಂತ ಹೇಳ್ತಾರೆ. ಅದಕ್ಕೂ ಮುನ್ನ ಮೊದಲು ಪ್ರಯೋಗ ಮಾಡ್ತಾರೆ ರಾಮಾಚಾರಿ ಮೇಲೆ. ಆದ್ರೆ ಇನ್ನೇನು ರಾಮಾಚಾರಿಗೆ ತಾಕ್ಬೇಕು ಅಷ್ಟರಲ್ಲಿ ಓಂ ಸಾಯಿಪ್ರಕಾಶ್ ಅವರು ಆ ಒಬ್ರು ಫಕೀರ ಅಡ್ಡ ಬಂದ್ಬಿಡ್ತಾರೆ. ಹಾಗಾಗಿ ಅದು ಅವ್ರಿಗೆ ತಾಕತ್ತೆ. ನಂತರ ಗುರುಗಳನ್ನ ನೋಡಿ ಏನಾಯ್ತು ಗುರುಗಳೇ ಅಂದಾಗ, ಏನಿಲ್ಲಪ್ಪ, ನೀನು ತೀರ್ಥ ತರುವುದಕ್ಕೆ ಬಂದಿದ್ಯಾ ಅಲ್ವಾ, ಸಣ್ಣ ಸಣ್ಣ ಮುಳು ಮುಳ್ಳುಗಳನ್ನೆಲ್ಲ ಅಸಡ್ಡೆ ಪಡಬೇಡ, ಎಲ್ಲವನ್ನ ಕೂಡ ಗಮನಿಸು, ಅಪಾಯ ಕಾದಿರುತ್ತೆ, ಹುಷಾರೇ ಹೋಗು, ಹೋಗಿ ತೀರ್ಥನ ತೆಗೆದುಕೊಂಡು ಹೋಗು ಅಂತ ಹೇಳ್ತಾರೆ. ಆಶೀರ್ವಾದನ ಕೂಡ ಮಾಡ್ತಾರೆ ರಾಮಾಚಾರಿ ಮತ್ತೆ ಮುರಾರಿ. ನಂತರ ಹೋಗ್ಬೇಕಿದ್ರೆ ಈ ಕಡೆ ತನ್ನ ಸಹಚರಂಗೆ ಹೇಳಿ ಅವರಿಬ್ರನ್ನ ಹಳ್ಳಕ್ಕೆ ಇಳಿದ್ಬಿಡು ಅಂತ ಹೇಳಿರ್ತಾನೆ ರೌಡಿ. ಹಾಗಾಗಿ ಇಬ್ರು ಕೂಡ ಹಳ್ಳಕ್ಕೆ ಬೀಳಿಸ್ಬಿಡ್ತಾರೆ. ಹೇಗ್ ಬಿದ್ವಿ ಅಂತಾನೆ ಗೊತ್ತಾಗ್ತಿಲ್ಲ ರಾಮಾಚಾರಿ ಮುರಾರಿಗೆ. ಬಟ್ ಏನ್ ಮಾಡೋದು ಹೊರಗಡೆ ಬರುವುದಕ್ಕೆ ಅಂತ ಅನ್ಕೋತಿರ್ತಾರೆ. ಅಷ್ಟರಲ್ಲಿ ಈ ಕಡೆ ಚಾರು ಬಂದೇ ಬಿಡ್ತಾಳೆ. ರಾಮಾಚಾರಿ ರಾಮಾಚಾರಿ ಅಂತ ಅನ್ಕೊಂಡು ಆ ಕಡೆ ಮನೆಯವ್ರು ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೊರಟಿದ್ರೆ ಚಾರು ಎಲ್ಲಿ ಅಂದಾಗ ಆಲ್ರೆಡಿ ಹೋದ್ಲು ಅವಳು, ಮನ್ಸು ಸರಿ ಇರ್ಲಿಲ್ವಂತೆ ಅಂದಾಗ ಎಲ್ಲ ಕೂಡ ಒಟ್ಟಿಗೆ ಹೋಗ್ಬೋದಿತ್ತಲ್ವಾ ಅಂತಿದ್ರೆ ಈ ಕಡೆ ವೈಶಾಖ ಹೋದೋನು ವಾಪಸ್ಸೇ ಬರುವುದಿಲ್ಲ. ರಾಮಾಚಾರಿ ಯಮಲೋಕಕ್ಕೆ ಹೋಗೋದಂತೂ ಶುದ್ಧ ಸಿದ್ಧ ಅಂತ ವೈಶ್ವಕ ಅನ್ಕೋತಾರೆ. ಎಲ್ಲರೂ ಕೂಡ ಪೂಜೆ ಮಾಡಿ ಸಾಯಿಬಾಬಾ ಶಿರ್ಡಿ ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದಾರ. ತದನಂತರ ಇಲ್ಲಿ ಎಲ್ಲ ಕೂಡ ಪೂಜೆ ಆಗ್ತದೆ. ಬಟ್ ಇನ್ನೂ ಕೂಡ ತೀರ್ಥ ಬಂದಿಲ್ಲ. ಆ, ಅದರ ಜೊತೆಗೆ ಇಲ್ಲಿ ಚಾರು ಮೇಡಮ್ ಬಂದಿದ್ದಾರಲ್ಲ ಅಂತ ಅನ್ಕೊಂಡಿದ್ದೆ ರಾಮಾಚಾರಿ. ಚಾರು ಮೇಡಮ್ ನಾವಿಲ್ಲಿದ್ದೀವಿ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಚಾರು ಕೂಡ ಹಳ್ಳದ ಹತ್ರ ಬಂದೇ ಬಿಡ್ತಾರೆ. ನೀವ್ ಹೇಗ್ ಬಿದ್ರಿ ಅಂದಾಗ ನಮ್ಗೆ ಹೇಗ್ ಬಿದ್ವಿ ಅಂತ ಗೊತ್ತಿಲ್ಲ, ಯಾರೋ ತಳ್ಳಿರ್ಬೋದು, ಮೊದಲು ಇಲ್ಲಿಂದ ಕಾಪಾಡಿ, ಸಮಯ ಮೀರ್ತದೆ, ತೀರ್ಥ ತೆಗೆದುಕೊಂಡು ಹೋಗ್ಬೇಕು, ಅಲ್ಲಿ ಏನಾದ್ರೂ ಇದ್ರೆ ನೋಡಿ ಅಂದಾಗ ಏನೂ ಕೂಡ ಕಾಣಿಸೋದಿಲ್ಲ. ಅದ್ರ ನಡುವೆ ಈ ಕಡೆ ಆ ಒಂದು ಬಾಣಕ್ಕೆ ವಿಶ್ವಪ್ರಾಶನ ಮಾಡಿದ್ದೆ, ಈ ಕಡೆ ಆ ಒಂದು ಬಾಣನ ರಾಮಾಚಾರಿ ಮೇಲೆ ಪ್ರಯೋಗ ಮಾಡ್ಬೇಕು ಅಂತ ರೌಡಿ ಸಿದ್ಧವಾಗ್ತಾನೆ. ಅಷ್ಟರಲ್ಲಿ ಸೀರೆ ಸೆರಗಿಂದ ಚಾರು ರಾಮಾಚಾರಿ ಮತ್ತೆ ಮುರಾರಿನ ಕಾಪಾಡೋಕೆ ಮುಂದಾಗ್ತಿದ್ದ ಹಾಗೆ ಅದನ್ನ ನೋಡಿದಂತಹ ಆ ರೌಡಿ ಚಾರುನ ನೋಡಿ ಕಳ್ದೋಗ್ಬಿಡ್ತಾನೆ. ಇವರನ್ನ ನಾವು ಕಾಡಿಂದ ಹೋಗೋಕ್ಕೂ ಮುನ್ನ ಯಾವಾಗಾದ್ರೂ ಸಾಯಿಸಬಹುದು, ಆದ್ರೆ ಈ ಹುಡುಗಿ ನನ್ನವಳು ಹಾಕ್ಬೇಕು ಅಂತ ಅನ್ಕೊಂಡಿದ್ದೆ ರಾಮಾಚಾರಿಗೆ. ಯಾವುದೇ ರೀತಿ ಪ್ರಾಣ ಪ್ರಯೋಗ ಮಾಡದೆ ಚಾರುನೇ ನೋಡ್ತಾ ನಿಂತ್ಬಿಡ್ತಾನೆ ಆ ರೌಡಿ. ತದನಂತರ ಈ ಕಡೆ ಮೂವರು ಕೂಡ ಚಾರು ಕಾಪಾಡ್ತಾಳೆ, ಮೂವರು ಕೂಡ ಆ ಒಂದು ಘಟ್ಟಕ್ಕೆ ಹೋಗಿದ್ದಾರೆ ತೀರ್ಥ ತೆಗೆದುಕೋಬೇಕು. ಆದ್ರೆ ಚಾರುನ ಅಲ್ಲೇ ಕೂರಿಸ್ತಾರೆ, because ಅಲ್ಲಿಗೆ ಹುಡುಗಿರು ಹೋಗುವಾಗಿಲ್ಲ, ನೀವು ಇಲ್ಲೇ ಇರಿ, ದಾರಿ ಗೊತ್ತಾಗೋದಿಲ್ಲ ಅಂತ ಹೇಳಿ ರಾಮಾಚಾರಿ ಮುರಾರಿ ಇಬ್ರು ಕೂಡ ತೀರ್ಥ ತರೋಕ್ ಹೋದ್ರೆ ಈ ಕಡೆ ರೌಡಿ ಕಡೆ ಬಂತಕ್ಕಂಥವ್ನು ಯಾರೋ ಒಬ್ರು ದಪ್ಪಕ್ಕಿದ್ರಲ್ವಾ, ಅವ್ರ ಜೊತೆ ಇನ್ನೊಬ್ಬ ವ್ಯಕ್ತಿ ಇದ್ರಲ್ವಾ, ಅವರು ಮುಸ್ಲಿ ಬಾಯಿಗೆ ಆಹಾರ ಆಗ್ಬಿಟ್ಟಿದ್ದಾರೆ, ಬನ್ನಿ ಅಂತ ಹೇಳಿ ಚಾರುನ ಕರ್ತ್ಕೊಂಡು ಹೋಗ್ಬಿಡ್ತಾರೆ. ಹಾಗಾಗಿ ಆತಂಕದಲ್ಲಿ ಹೋದಂಥ ಚಾರು ರೌಡಿಗಳ ಒಂದು ತೆಕ್ಕೆಗೆ ಬೀಳ್ಬೇಕಾಗತ್ತೆ. ನಂತರ ಈ ಕಡೆ ರೌಡಿ ಚಾರುನ ಎತ್ತಾಕೊಂಡು ಹೋಗಿದ್ದೆ. ಈ ಕಡೆ ನೀನು ಯಾರು ಬಿಟ್ಬಿಡು ಅಂತ ಹೇಳ್ತಿದ್ರೆ ಬಿಡು ಕಲೆ ಎತ್ಕೊಂಡು ಬಂದಿರೋದು, ಜೊತೆಗೆ ನಾನು ಕೆಟ್ಟವನು ಕೂಡ ಅಲ್ಲ, ನಿನ್ನನ್ನು ಫೋರ್ಸ್ ಮಾಡೋದಿಲ್ಲ, ನೀನಾಗಿ ನೀನೇ ಒಪ್ಕೋಬೇಕು, ನಿನ್ನನ್ನು ನನ್ನ ಲೋಕದಲ್ಲಿ ಮಹಾರಾಣಿ ಥರ ನೋಡ್ಕೋತೀನಿ, ನಿನ್ನ ಗಂಡಗಿಂತ ಹೆಚ್ಚಾಗಿ ನನಗೆ ನೀನು ಇಷ್ಟ ಆಗಿದೆಯಾ, ಹೇಗೆ ರಾವಣ ಸೀತೆನ ಎತ್ತಾಕೊಂಡು ಹೋದ್ರಿ ಅವಳಿಗೋಸ್ಕರ ಕಾದ್ನೋ ಹಾಗೆ ನಾನು ಕೂಡ ನಿನಗೋಸ್ಕರ ಕಾಯ್ತೀನಿ, ಫೋರ್ಸ್ಫುಲಿ ನಿನ್ನ ಮುಟ್ಟೋಕೆ ನನ್ನಿಂದ ಆಗೋದಿಲ್ಲ ಅಂತ ರೌಡಿ ಹೇಳ್ತಾ ಇದ್ರೆ ಅಷ್ಟರಲ್ಲಿ ರಾಮಾಚಾರಿ ಮುರಾರಿ ಇಬ್ಬರು ಕೂಡ ಹುಡ್ಕೊಂಡು ಬರ್ತಿದ್ದಾರೆ. ಇಬ್ಬರು ಕೂಡ ಹುಡ್ಕೊಂಡು ಬರ್ತಿದ್ದಾಗೆ ಈ ಕಡೆ ಮುರಾರಿ ಮೊದಲು ಬರ್ತಾರೆ. ರೌಡಿ ಅವ್ರನ್ನ ಎದ್ರ ಹಾಕ್ಕೊಂಡಿದ್ದೆ, ಅವ್ರನ್ನ ಹಾಗೆ ದುಪ್ಪನೆ ಬೀಳ್ಸಿದ್ರೆ ಇನ್ನೇನು ಚಾರು ಮೇಲೆ ಅಟ್ಯಾಕ್ ಆಗಬೇಕು. ಅಷ್ಟರಲ್ಲಿ ರಾಮಾಚಾರಿ ಬಂದಿದ್ದೆ, ಎಲ್ಲ ರೌಡಿಗಳಿಗೂ ಕೂಡ ತದಕಿ ಈ ಕಡೆ ತನ್ನ ಹೆಂಡ್ತಿನ ಕಾಪಾಡ್ಕೋತಾನೆ. ಜೊತೆಗೆ ಆದರೆ ಈ ಒಂದು ಫೈಟಿಂಗಲ್ಲಿ ರಾಮಾಚಾರಿ ಯಶಸ್ವಿಗೊಂಡ್ರು ಕೂಡ ಇನ್ನೇನೋ ಹೋಗಬೇಕು, ಆದರೆ ತೀರ್ಥನ ಮಾತ್ರ ಸುಮ್ಮನೆ ಕೂಡ ಕೆಳಗಡೆ ಬಿಡುವುದಿಲ್ಲ, ಬೀಳಿಸೋದಿಲ್ಲ ಕೂಡ. ಆದರೆ ಹೋಗಬೇಕಾದ್ರೆ ಏನಾಗತ್ತೆ ಅನ್ನೋದೇ ಮುಂದಿನಲ್ಲಿ ಟ್ವಿಸ್ಟ್ ಅಂತ ಹೇಳ್ಬೋದು. ತದನಂತರ ಇಲ್ಲಿ ರಾಮಾಚಾರಿ ಮನೆಯವ್ರಿಗೆ ಎಲ್ಲರೂ ಕೂಡ ಅವಮಾನ ಮಾಡ್ತಿದ್ದಾರೆ. ಏನು ರೀ ತೀರ್ಥ ಬರೋಕ್ಕಾಗತ್ತೆ ಅಂದರೆ ತರ್ತೀನಿ ಅನ್ಬೇಕಿತ್ತು, ನೀವಿನ್ ಮೇಲಿಂದ ಪೌ ಪುರೋಹಿತ ಮಾಡುವ ಹಾಗಿಲ್ಲ, ಪುರೋಹಿತತ್ವನ ಮೊದಲು ಕೆಳಗಡೆ ಇಳಿದು ಎಲ್ಲ ಜನಗಳು ಕೂಡ ಎಷ್ಟು ಹರಕೆ ಹೊತ್ತು ಕಾಯ್ತಾ ಇದ್ರು, ಇಲ್ಲಿಂದ ಹೊರಟು ಬಿಡಿ ನೀವು ಅಂತ ಹೇಳಿ ಅವಮಾನ ಮಾಡ್ತಿದ್ದಾರೆ. ಆದರೆ ಅಷ್ಟರಲ್ಲಿ ರಾಮಾಚಾರಿ ಚಾರು ಮುರಾರಿ ತೀರ್ಥ ತೆಗೆದುಕೊಂಡು ಬರ್ತಿದ್ದಾಗೆ ತೀರ್ಥ ತಗೊಂಡು ಬಂದ್ಬಿಟ್ಟ ನಮ್ಮ ರಾಮಾಚಾರಿ ಅಂತ ಖುಷಿ ಪಡ್ತಿದ್ರೆ. ನಂತರ ಈ ಕಡೆ ದಯವಿಟ್ಟು ಕ್ಷಮಿಸ್ಬಿಡಿ ಗುರುಗಳೇ, ಆತಂಕದಲ್ಲಿ ತರಕ್ಕಾಗ್ತಿಲ್ವಲ್ಲ ಅಂತ ಆ ರೀತಿ ಹೇಳ್ಬಿಟ್ವಿ ಆಚಾರ್ಯರೇ ಅಂತ ಕ್ಷಮೆ ಕೇಳ್ತಾರೆ. ಅಯ್ಯೋ ಇದರಲ್ಲಿ ಏನಿದೆ ನಿಮ್ಮದು, ಏನೂ ಕೂಡ ಇಲ್ಲ, ಎಲ್ಲ ದೇವರ ಮಹಿಮೆ ಅಂತ ಹೇಳ್ತಾರೆ. ಮೊದಲು ತೀರ್ಥ ತಂದಿದ್ದಾಯಿತು, ಅಭಿಷೇಕ ಮಾಡಿ ಪೂಜೆ ಮಾಡಬೇಕು ಅಂತ ಹೇಳಿ ಶಿರಡಿ ಸಾಯಿಬಾಬಾಗೆ ಅಭಿಷೇಕ ಮಾಡಿ ಪೂಜೆ ಮಾಡೋಕೆ ಮುಂದಾಗ್ತಿದ್ರೆ ಎಲ್ಲರೂ ಆ ಒಂದು ಪೂಜೆಯಲ್ಲಿ ಪಾಲ್ಗೊಂಡಿದ್ರೆ ಎಲ್ಲರೂ ನಮಸ್ಕಾರ ಮಾಡಿ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕಾದ್ರೆ ರಾಮಾಚಾರಿ ಮೈ ಪೂರ್ತಿ ನೀಲಿ ಬಣ್ಣಕ್ಕೆ ತಿರುಗ್ತದೆ. ಕಾರಣ ಒಂದು ತೀರ್ಥ ತರಬೇಕಿದ್ರೆ ರೌಡಿ ಅವರ ಕಾಲಿಗೆ ಆ ಒಂದು ವಿಷ ಇರ್ತಕ್ಕಂಥ ಬಾಣವನ್ನು ಪ್ರಯೋಗಿಸಿದ. ಹಾಗಾಗಿ ಇಂದು ರಾಮಾಚಾರಿ ಬಾಡಿ ಒಳಗಡೆ ಪೂರ್ತಿ ದೇಹದೊಳಗಡೆ ಪೂರ್ತಿ ವಿಷ ಹರಡ್ಕೊಂಡ್ಬಿಟ್ಟಿದೆ. ತಕ್ಷಣ ರಾಮಾಚಾರಿ ಕುಸ್ತೋಗ್ತಾನೆ. ನಂತರ ಯಾರು ಕೂಡ ಹೆದರ್ಕೋಬೇಡಿ, ಏನೂ ಆಗೋದಿಲ್ಲ, ದೇವ್ರ ಹತ್ರ ಪ್ರಾರ್ಥನೆ ಮಾಡೋಣ ಅಂತ ಹೇಳಿ ಎಲ್ಲರೂ ಕೂಡ ದೇವ್ರ ಬಳಿ ಪ್ರಾರ್ಥನೆ ಮಾಡ್ತಾರೆ. ಈ ಕಡೆ ಚಾರು ಕಣ್ಣೀರು ಹಾಕ್ತಾ ಇದ್ರೆ ಈ ಕಡೆ ರಾಮಾಚಾರಿ ಪ್ರಜ್ಞಾಹೀನ ಸ್ಥಿತಿಲಿ ಜೀವ ಹೋಗೋ ಸಮಯದಲ್ಲಿದ್ದಾನೆ. ಹಾಗಿದ್ರೆ ಅದರ ನಡುವೆ ಇಲ್ಲಿ ಓಂ ಸಾಯಿ ಪ್ರಕಾಶ್ ಅವರು ಬಾಬಾ ಆಗಿ ಪಾತ್ರಧಾರಿ ನಿರ್ವಹಿಸ್ತಾ ಇರೋದ್ರಿಂದ ಈ ಕಡೆ ಬಾಬಾನೇ ಇಲ್ಲಿ ಸಾಯಿಬಾಬಾ ಆಗಿದ್ದಾರೆ. ಹಾಗಾಗಿ ಇಲ್ಲಿ ಓಂ ಸಾಯಿ ಪ್ರಕಾಶ್ ಅವರೇ ಬಾಬಾ ಆಗಿರೋದ್ರಿಂದಾಗಿ ಅವನ ಬಳಿಗೆ ಬಂದದ್ದೇ ಎಲ್ಲ ವಿಷಯನ ಕೂಡ ಹೀರ್ಕೊಂಡ್ಬಿಡ್ತಾರೆ. ಇದನ್ನ ನೋಡಿ ಚಾರು ರಾಮಾಚಾರಿಗೆ ಖುಷಿ ಆಗುತ್ತೆ, ನಮಸ್ಕಾರ ಮಾಡ್ತಾರೆ, ಧನ್ಯವಾದ ತಿಳಿಸ್ತಾರೆ. ಹಾಗೆ ಆ ಒಂದು ಜ್ಯೋತಿ ಬಾಬಾನಲ್ಲಿ ಸೇರ್ಕೊಂಡ್ಬಿಡುತ್ತೆ. ಹೀಗೆ ಈ ಒಂದು ಪೂ ಪೂರ್ಣಿಮೆಯ ವಿಶೇಷ ಸಂಚಿಕೆ, ಗುರು ಪೂರ್ಣಿಮೆಯ ವಿಶೇಷ ಸಂಚಿಕೆ ಪ್ರಸಾರಗೊಳ್ಳುತ್ತೆ. ಹಾಗಿದ್ರೆ ಏನಾಗಬಹುದು ಎಂದಿನ ಸೀರಿಯಲ್ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.